ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ ಎಪ್ಪತ್ತೆರಡು ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸ್ ಹೇಳಿ ಪ್ರಾಕ್ಟೀಸ್ ಮಾಡಿ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ವಿಡಿಯೋ ನೋಡಿ, ಇಂಗ್ಲಿಷನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ದೊಡ್ಡದಾಗಿ ಯೋಚಿಸಿ. Think big. Think big. ಸಕಾರಾತ್ಮಕವಾಗಿರಿ. Stay positive. Stay positive. ಸಹಾಯ ಮಾಡಿ. Help out. Help out. ಕಾಯಿರಿ. Wait up. Wait up. ನಗುತ್ತಲೇ ಇರಿ. Keep smiling. Keep smiling. ನೀವು ನೀವಾಗಿ ಇರಿ. Be yourself. Be yourself. ಬೇಗ ಬಾ. Come early. Come early. ಗಮನ ಕೇಂದ್ರೀಕರಿಸಿ. Stay focused. Stay focused. ಶಾಂತವಾಗಿರಿ. Keep calm. Keep calm. ಶ್ರಮಪಟ್ಟು ಪ್ರಯತ್ನಿಸಿ. Try harder. Try harder. ಈಗ ಹೊರಟು ಹೋಗು. Leave now. Leave now. ದಯತೋರಿ. Be kind. Be kind. ಹಣ ಉಳಿಸಿ. Save money. Save money. ಮೃದುವಾಗಿ ಮಾತನಾಡಿ. Speak gently. Speak gently. ಸದ್ದಿಲ್ಲದೆ ನಡೆಯಿರಿ. Walk quietly. Walk quietly. ಭರವಸೆಯಿಂದಿರಿ. Stay hopeful. Stay hopeful. ವೇಗವಾಗಿ ಚಾಲನೆ ಮಾಡಿ. Drive fast. Drive fast. ಸುರಕ್ಷಿತವಾಗಿರಿ. Keep safe. Keep safe. ನೇರವಾಗಿ ಯೋಚಿಸಿ. Think straight. Think straight. ಧೈರ್ಯದಿಂದ ವರ್ತಿಸಿ.
Act boldly. Act boldly. ಭರವಸೆಯಿಂದ ಇರಿ. Rest assured. Rest assured. ಜಾಗರೂಕರಾಗಿರಿ. Stay aware. Stay aware. ಶಾಂತಿಯಿಂದಿರಿ. Stay peaceful. Stay peaceful. ದೂರ ಹೋಗು. Go far. Go far. ಧೈರ್ಯದಿಂದ ವರ್ತಿಸಿ. Act bravely. Act bravely. ಕೇಳಿಸಿಕೊ. Listen up. Listen up. ಪ್ರಕಾಶಿಸಿ. Shine on. Shine on. ಸ್ಥಿರವಾಗಿರಿ. Keep steady. Keep steady. ಸಂಯೋಜಿತವಾಗಿರಿ. Stay composed. Stay composed. ದಯೆ ತೋರಿಸಿ. Show kindness. Show kindness. ಎಲ್ಲವನ್ನೂ ಪ್ರಯತ್ನಿಸಿ. Try everything. Try everything. ಆಳವಾಗಿ ಉಸಿರಾಡಿ. Breathe deeply. Breathe deeply. ಕಷ್ಟಪಟ್ಟು ತಳ್ಳಿ. Push hard. Push hard. ಬೇಗನೆ ಮುಗಿಸು. Finish early. Finish early. ಬುದ್ಧಿವಂತಿಕೆಯಿಂದ ಆಟವಾಡಿ. Play smart. Play smart. ಸ್ಥಿರವಾಗಿರಿ. Stay steady. Stay steady. ಬುದ್ಧಿವಂತಿಕೆಯಿಂದ ಮಾತನಾಡಿ. Speak wisely. Speak wisely. ವೇಗವಾಗಿ ಹೋಗಿ. Go faster. Go faster. ಕೇಂದ್ರೀಕೃತವಾಗಿರಿ. Stay centered. Stay centered. ಆತ್ಮವಿಶ್ವಾಸದಿಂದ ಚಲಿಸಿ. Move confidently. Move confidently. ಪೂರ್ಣವಾಗಿ ಬದುಕಿ. Live fully. Live fully. ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡಿ. Choose wisely. Choose wisely. ದಯದಿಂದ ವರ್ತಿಸಿ. Act kindly. Act kindly. ತ್ವರಿತವಾಗಿ ಕಲಿಯಿರಿ. Learn quickly. Learn quickly. ಸದ್ದಿಲ್ಲದೆ ಯೋಚಿಸಿ.
Think quietly. Think quietly. ಉದಾರವಾಗಿ ಹಂಚಿಕೊಳ್ಳಿ. Share generously. Share generously. ಬದ್ಧರಾಗಿರಿ. Stay committed. Stay committed. ಸಣ್ಣದಾಗಿ ಪ್ರಾರಂಭಿಸಿ. Start small. Start small. ವೇಗವಾಗಿ ನಡೆಯಿರಿ. Walk faster. Walk faster. ಹಾಜರಿರಿ. Stay present. Stay present. ಸೃಜನಶೀಲರಾಗಿರಿ. Be creative. Be be creative. ನಿಧಾನವಾಗಿ ಓಡು. Run slowly. Run slowly. ಕುತೂಹಲದಿಂದಿರಿ. Stay curious. Stay curious. ಎಚ್ಚರಿಕೆಯಿಂದ ಚಾಲನೆ ಮಾಡಿ. Drive carefully. Drive carefully. ನಿಮ್ಮನ್ನು ನಂಬಿ. Trust yourself. Trust yourself. ವಿಮರ್ಶಾತ್ಮಕವಾಗಿ ಯೋಚಿಸಿ. Think critically. Think critically. ತ್ವರಿತವಾಗಿ ಕಾರ್ಯನಿರ್ವಹಿಸಿ. Act quickly. Act quickly. ಗಾಢವಾಗಿ ಪ್ರೀತಿಸಿ. Love deeply. Love deeply. ಸ್ಥಿರವಾಗಿರಿ. Stay consistent. Stay consistent. ಕಷ್ಟಪಟ್ಟು ಕೆಲಸ ಮಾಡಿ. Work hard. Work hard. ಮುಂದುವರೆಯಿರಿ. Go ahead. Go ahead. ಮುಕ್ತವಾಗಿರಿ. Feel free. Feel free. ನೆಲೆಗೊಳ್ಳಿ. Settle down. Settle down. ಮುಂದೆ ಹೆಜ್ಜೆ ಇಡಿ. Step forward. Step forward. ಇಲ್ಲಿ ನಿಲ್ಲಿಸಿ. Stop here. Stop here. ಒಳಗೆ ನೋಡಿ. Look inside. Look inside. ಹುಡುಕು. Find out. Find out. ನಂಬು. Count on. Count on. ದೂರ ಹೋಗು. Walk away. Walk away.
ಹಿಂದಕ್ಕೆ ಸರಿ. Back off, back off. ಹೊರಗೆ ನೋಡಿ. Look outside, look outside. Video ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.